ಇತ್ತು ನಂದು ಅವ್ರದ್ದು. ಹೇಳ್ಕೊಳ್ಳೋದು ಕೆಲವಷ್ಟಿದ್ರೆ ಹೇಳ್ಕೊಳ್ಳದೆ ಇರೋದು ತುಂಬಾ ಇದೆ. ಎಲ್ಲನೂ ಕೂಡ ಎಕ್ಸ್ಪ್ರೆಸ್ ಮಾಡೋಕ್ಕಾಗೋದೇ ಇಲ್ಲ.
Hi fam, welcome back to our channel. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತ್ರೀ ಡೇಸಿಂದ ಸ್ವಲ್ಪ ಮೈಯಲ್ಲಿ ಹುಷಾರಿಲ್ಲ, ಮುಖ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ. ಹಂಗೆ ಹುಷಾರಿಲ್ಲ ಅಂದ್ಬಿಟ್ರೇ ಫಸ್ಟ್ ನನಗೆ I think ಏನೇ ಕಾಯಿಲೆ ಬರಲಿ, ಒಂದು ಜ್ವರ ಬರಲಿ, ಫೀವರ್ ಬರಲಿ, ಏನಾದರೂ ಬರಲಿ, ಊಟ ಹೋಗ್ಬಿಡುತ್ತೆ ನನಗೆ. ಊಟ ತಿನ್ನೋದೇ ಫಸ್ಟ್ ಬಿಟ್ಬಿಡ್ತೀನಿ. ಹಾಗಾಗಿ ಸ್ವಲ್ಪ ಇವತ್ತು ಈಗ ರಿಕವರಿ ಆಗಿದ್ದೀನಿ. ಸೊ ಆದರೂ ಕಷ್ಟಪಟ್ಟು ವ್ಲಾಗ್ಗಳನ್ನ ಹಾಕ್ತಾಯಿದ್ದೀನಿ. ತ್ರೀ ಡೇಸಿಂದ ತುಂಬಾ ಹುಷಾರಿಲ್ಲದೆ ಆಗಿತ್ತು. ಸೊ ಬೆಟರ್, ಇವತ್ತು ಸ್ವಲ್ಪ ಬೆಟರ್ ಆಗಿದ್ದೀನಿ. ಬಟ್ ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದರೆ, ಒನ್ ಟು ನನ್ನ journey one to ten K ಹೇಗಾಯಿತು ಅಂದ್ಬಿಟ್ಟು ಇವತ್ತು ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗಲೇ ತುಂಬ ತಡ ಆಯಿತು. ನಾನು ಮೊನ್ನೆಯಿಂದ ವ್ಲಾಗ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಒಂದು ಕಡೆ ಖುಷಿ ವಿಷಯನೇ, ಬಟ್ ಎಲ್ಲೋ ಒಂದು ಕಡೆ ನನಗೆ ದುಃಖನೇ. ಸೊ ಬನ್ನಿ, ಈ ಈ ಗುಡ್ ನ್ಯೂಸ್ನ ನನ್ನ ಹಸ್ಬೆಂಡ್ ಇದ್ದರೆ ಸ್ಪೆಷಲಾಗೆ ಸೆಲೆಬ್ರೇಟ್ ಮಾಡಿಬಿಡ್ತಿದ್ರು. ಹಾಗಾಗ್ಬಿಟ್ಟು ನನಗೆ ಈ ವ್ಲಾಗರ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ತಡ ಆಯಿತು. ಒನ್ಸ್ ಅಗೇನ್ ಎಲ್ಲರಿಗೂ ಹ್ಯಾಪಿ ಹೋಲಿ. ಇವತ್ತು ಹೋಲಿ ಹಬ್ಬ. ನಮ್ಮ ಮನೆ ಹತ್ರ ನಿನ್ನೆ ದುರ್ಗಾ ಪರಮೇಶ್ವರಿ ಕರ್ಗ ಆಯಿತು. ನೈಟ್ ಕರ್ಗ ಎಲ್ಲ ಬಂದಿತ್ತು. ಬಟ್ ಒನ್ ಓ ಕ್ಲಾಕಲ್ಲಿ ಎದ್ದು ಅದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ಕೊಂಡು ಮಾಡಬೇಕು, ಎದೊಳ್ಬೇಕು ಅಂದ್ಕೊಂಡಿದ್ದೆ. ಬಟ್ ಸಾರಿ, ಅದನ್ನು ನಾನು ವೀಡಿಯೋ ಎಲ್ಲ ಮಾಡೋಕ್ಕೆ ಎದ್ದು ಹೊರಗೂ ಕೂಡ ಹೋಗಿಲ್ಲ. ಹಂಗಾಗ್ಬಿಟ್ಟು ಇವತ್ತು ಹೋಲಿ ಹಬ್ಬ. ಎಲ್ಲರಿಗೂ ನನ್ನ ಕಡೆಯಿಂದ ಹೋಲಿ ಹಬ್ಬದ ಶುಭಾಶಯಗಳು. ಬಣ್ಣನ ಕಲರ್ಫುಲ್ಲಾಗಿ, ಸ್ನೇಹ ಸಂಬಂಧ ಹಾಗೆ ಎಲ್ಲನೂ ಪ್ರೀ ಕಲರ್ಫುಲ್ಲಾಗಿ ಇರಬೇಕು. ಯಾರೆಲ್ಲ, ನಾನು ಒಂದು ಹೇಳ್ತೀನಿ, ಯಾ ನಾವೆಲ್ಲ ಮುಂಚೆ ಹಾಗೆ ಮಾಡ್ತಿದ್ದಿದ್ದು. ಏನಾದರೂ ಯಾರ ಹತ್ರ ಆದರೂ ಕಿತ್ತಾಡಿದರೆ, ಜಗಳ ಆಡಿದರೆ, ಯಾರ ಹತ್ರ ಆದರೂ ನಾವು ಮಾತಾಡಲ್ಲ ಅಂದರೆ ಹೋಲಿ ಹಬ್ಬದ ದಿವಸ ಅವ್ರಿಗೆ ಒಂದು ವಿಶ್ ಮಾಡ್ತಿದ್ವಿ. ಆವಾಗ ಹೋಲಿ ಹಬ್ಬದ ದಿವಸ ಏನೇ ಇದ್ರೂ ಎಲ್ಲ ಹೋಗ್ಬಿಟ್ಟು ಕಲರ್ಫುಲ್ಲಾಗಿ ಮತ್ತೆ ಸ್ನೇಹನ ಒಂದು ಮಾಡ್ಕೊಬೋದು ಅಂತ ನಮ್ಮ ಮೈಂಡ್ಸೆಟ್ ಆಗೆಲ್ಲ ನಾವು ಸ್ಕೂಲ್ ಡೇಸಲ್ಲಿ, ಕಾಲೇಜ್ ಡೇಸಲ್ಲೆಲ್ಲ ಆ ಥರ ಮಾಡ್ತಿದ್ವಿ. ಹಾಂ, ಈಗಲೂ ಅಷ್ಟೇ ನಾನು ಈ ವಿಡಿಯೋ ಮೂಲಕ ಹೇಳ್ತೀನಿ, ನಮ್ಮ ಥರ ಟ್ರಿಕ್ಸ್ನ ಯೂಸ್ ಮಾಡಿ ನಿಮಗೂ ಕೂಡ ಒಳ್ಳೇದಾಗುತ್ತೆ. ಯಾರೆಲ್ಲ ಮಾತಾಡಲ್ಲ, ಸಣ್ಣ ಪುಟ್ಟ ಅನ್ನೋದು ಬಂದೇ ಬರುತ್ತೆ ಫ್ರೆಂಡ್ಶಿಪ್ಪಲ್ಲಾಗಲಿ ಫ್ಯಾಮಿಲಿಯಲ್ಲಾಗಲಿ, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಡಿ. ಯಾರು ಏನೂ ತೊಗೊಂಡೋಗೋದಿಲ್ಲ ಲೈಫಲ್ಲಿ, ನನ್ನ ಎಕ್ಸ್ಪೀರಿಯೆನ್ಸ್ ಹೇಳ್ತೀನಿ, ಯಾರು ಏನೂ ತೊಗೊಂಡೋಗೋದಿಲ್ಲ. ಒಳ್ಳೆಯದು ಅನ್ನೋದನ್ನ ಅಷ್ಟೇ ತೊಗೊಂಡೋಗೋಕ್ಕೆ ಸಾಧ್ಯ.
ಎಕ್ಸಾಂಪಲಿಗೆ ನನ್ನ ಹಸ್ಬೆಂಡೇನೆ, ಕೊನೆಗೆ ಅವ್ರು ಏನೂ ತಗೊಂಡೋಗಿಲ್ಲ. ಈಶ್ವರ ಅಂದರೆ ಏನು ಅನ್ನೋದೊಂದನ್ನೇ ತಗೊಂಡೋಗಿದ್ದಾರೆ. ನನ್ನ ಕಡೆಯಿಂದ ರಿಕ್ವೆಸ್ಟ್, ಯಾರೇ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ಫ್ರೆಂಡ್ಶಿಪ್ ಆಗಿರಲಿ, ಏನಾದರೂ ನಿಮಗೆ ಸಣ್ಣ ಪುಟ್ಟ ಅನ್ನೋದು ಬಂದೇ ಬರುತ್ತೆ, ಕಾಮನು. ಈ ಹೋಲಿ ಹಬ್ಬದ ದಿವಸ ಟ್ರೈ ಮಾಡಿ ನೋಡಿ, ಖಂಡಿತ ನೀವು ಒಂದಾಗ್ತೀರ. ಮತ್ತು ನನ್ನ one one K one to ten K journey ಹೇಗಿತ್ತು ಅಂದರೆ ನೆನೆಸ್ಕೊಳ್ಳೋಕ್ಕೇ ನನಗೊಂಥರ ತುಂಬಾ ಖುಷಿ ಆಗುತ್ತೆ. ಬಟ್ ಈ ಫೋರ್ ಮಂತ್ಸ್ ಅನ್ನೋದು ನನಗೆ ಒಂಥರ ಮರೆಯೋಕ್ಕೆ ಆಗದೇ ಇರೋ ಸಂಘಟನೆಗಳು ತುಂಬಾ ನಡ್ ನಡೆದ್ಬಿಟ್ಟಿದೆ. ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ ಅಂದರೆ ಏನಂತಾನೆ ಗೊತ್ತಿರಲಿಲ್ಲ, ಅಪ್ಸು ಗೊತ್ತಿರಲಿಲ್ಲ, ಡೌನು ಗೊತ್ತಿರಲಿಲ್ಲ. ನನಗೆ ಒಂದೇ ಒಂದೇ ಗೊತ್ತಿದ್ದಿದ್ದು, ದಿವಸ ನಾರ್ಮಲಾಗಿ ಮಾಡೋದು, ತಿನ್ನೋದು, ಆಡೋದು, ಮಾತಾಡೋದು, ಕಿರ್ಚೋದು, ಇದೇ ಗೊತ್ತಿತ್ತು. ಸ್ಟಾರ್ಟಿಂಗು ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಿದ್ರೆ ನನ್ನ ಹಸ್ಬೆಂಡ್ ಒಂದೇ ಮಾತು ಹೇಳಿದ್ದು, ಯಾವಾಗೂ ಮನೆಯಲ್ಲಿ ಕಿಸ್ತಾ ಇರ್ತೀಯ ನನ್ನ ಮೇಲೆ ಆ ಅಂತ, ನಿನ್ನ ವಾಯ್ಸು ಚೆನ್ನಾಗಿದೆ, ನೀನು ಯಾಕೆ ಯೂಟ್ಯೂಬ್ ಚಾನಲ್ ಮಾಡಬಾರ್ದು, ನನ್ನ ಹತ್ರ ಕಿರ್ಚೋ ಬದಲು ಅಲ್ಲಾದರೂ ಕಿರ್ಚು, ನಿನ್ನನ್ನು ಜನ ನೋಡಲಿ, ಹಾಗೆ ನಾವಿಬ್ಬರೂ ಕೂಡ ಒಂದು ಮಾದರಿ ಆಗಬೇಕು, ವೈಫ್ ಆ್ಯಂಡ್ ಹಸ್ಬೆಂಡ್ ಹೇಗಿರಬೇಕು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಹೇಗೆಲ್ಲ ಅಚೀವ್ ಮಾಡ್ಬೋದು. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ನಾನು ಹೇಳ್ಕೊಳ್ಳೋದೇ ಇಲ್ಲ, ನಾವು ಏನರಲ್ಲೂ ಕಮ್ಮಿ ಇಲ್ಲ, ಎಲ್ಲದರಲ್ಲೂ ಕಷ್ಟಪಟ್ಟು ನಮ್ಮ ನಮ್ಮ ದುಡಿಮೆಯಲ್ಲಿ ನಾವು ಹೇಗೆ ಬದುಕಿ ತೋರಿಸ್ಬೇಕು, ನಾಲ್ಕು ಜನಕ್ಕೆ ಮಾದರಿ ಆಗಬೇಕು. ಮಿಡಲ್ ಕ್ಲಾಸ್ ಅಂದರೆ ತುಂಬ ತೀರಾ ಮಿಡಲ್ ಕ್ಲಾಸ್ ಅಂತ ಅಲ್ಲ, ಬಜೆಟ್ಟಾಗಿ ನಾವು ಯಾವ ಥರ ಟ್ರಾವೆಲ್ ಮಾಡಬೇಕು ಮಾಡ್ಬೋದು, ತುಂಬಾ ಕಡಿಮೆ ದುಡ್ಡನ್ನು ಬಳಸಿ ನಾವು ಯಾವ ಥರ ಲಾಂಗ್ ಟ್ರಿಪ್ಸ್ಗೆ ಟ್ರಿಪ್ ಹೋಗ್ಬೋದು. ಒಂದು ನಮ್ಮ ಕರ್ನಾಟಕದಲ್ಲಿ ಏನೇನೆಲ್ಲ ಸ್ಥಳಗಳಿವೆ, ಪುರಾತನ ಸ್ಥಳಗಳು, ದೇವಸ್ಥಾನಗಳು, ಭಾಳಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಎಲ್ಲ ಸ್ವಲ್ಪ ಡಿಸಪಾಯಿಂಟ್ ಆಗಿದೆ. ಸೊ ಅದನ್ನು ಮಾಡಬೇಕು ಅಂದ್ಬಿಟ್ಟು, ಬಟ್ ಅವರಿಗೆ ಆಸೆ ಇತ್ತು ಯೂಟ್ಯೂಬ್ ಮಾಡಬೇಕು ಅಂತ. ಅದನ್ನು ನನಗೆ ಮಾತಾಡೋಕೆ ಅಷ್ಟಾಗಿ ಬರಲ್ಲ, ನೀನು ವಟ ವಟ ಅಂತ ಕಿಸ್ತೀಯ ನನ್ನ ಮೇಲೆ, ಮನೇಲೆಲ್ಲ ಕಿಸ್ತಾ ಇರ್ತೀಯ, ಚಿಲ್ ಅಂತ ನಿನ್ನ ಸೌಂಡು, ನೀನು ನೀನು ಯಾಕೆ ಮಾಡಬಾರ್ದು ಅಂತ ಸ್ಟಾರ್ಟ್ ಮಾಡಿಸಿದ್ರು. ಬಟ್ ಸ್ಟಾರ್ಟಿಂಗಲ್ಲಿ ನಾನು ಕೂಡ ಪರ್ಫೆಕ್ಟಾಗಿ ಏನೂ ಮಾಡಿಲ್ಲ, ನನಗೆ ಮಾತಾ ಮಾತಾಡೋಕ್ಕೆ ಬರ್ತಿರ್ಲಿಲ್ಲ, ಕ್ಯಾಮ್ರಾ ಫೇಸ್ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಪ್ರತಿಯೊಂದನ್ನು ಅವ್ರು ನನಗೆ ಧೈರ್ಯ ಕೊಟ್ಟು, ಇವತ್ತಿನ ದಿವಸ ಅವ್ರು ಇದ್ದಿದ್ರೆ ನನ್ನ ಪಕ್ಕ ಇಬ್ಬರು ಕೂತ್ಕೊಂಡು ಈ ವ್ಲಾಗ್ನ ನನಗಿಂತ ಜಾಸ್ತಿ ಅವರೇ ಮಾತಾಡ್ತಿದ್ರು. ಯಾಕಂದರೆ ಅವ್ರು ಯಾವಾಗೂ ಹೇಳ್ತಿದ್ರು, ತುಂಬಾ ಸಪೋರ್ಟ್, ಸಬ್ಸ್ಕ್ರೈಬ್ ಮಾಡಿರೋ ನನ್ನ ವ್ಯೂವರ್ಸ್ಗೆಲ್ಲ thank you thank you ಅಂತ. ಗೆಸ್ ಮಾಡಿ ಅವ್ರು ಇದ್ದಿದ್ರೆ ಇವತ್ತು ಯಾವ ಥರ ಟೆನ್ ಕೆ ಅಂದರೆ ಏನು ಅಂದ್ಬಿಟ್ಟು ನನಗೆ ಒಂಥರ ಸೆಲೆಬ್ರೇಷನ್ ಮಾಡಿಬಿಡ್ತಿದ್ರು.
ಸೊ ಇಲ್ಲಿ ಸದಾ ಕಾಲ ನನ್ನ ಪಕ್ಕ ಅವ್ರು ಇದ್ದಾರೆ ಅಂತ ನಾನು ನಂಬಿದ್ದೀನಿ. ಈ ಥರ ನನ್ನ ಜರ್ನಿ ಬರ್ತಾ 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 ಇಬ್ಬರು ತುಂಬಾ ನನಗಿಂತ ಅವ್ರು ಅಡಿಕ್ಟ್ ಆಗಿಬಿಟ್ಟಿದ್ರು. ವ್ಲಾಗಿಗೋಸ್ಕರನೇ ಇವತ್ತು ಏನು ಕುಕ್ ಮಾಡ್ತೀಯಾ, ಈ ನಾಳೆ ಏನು ಟಿಫನ್ ಮಾಡ್ತೀಯಾ, ಸ್ಪೆಷಲಾಗಿ ಏನಾದರೂ ಮಾಡು, ಸ್ಪೆಷಲಾಗಿ ತೋರಿಸು, ನಿಂದು ನೀನು ಈ ಸ್ಪೆಷಲ್ ಮಾಡ್ತೀಯಾ ಅದನ್ನು ವ್ಯೂವರ್ಸ್ಗೆ ತೋರಿಸು, ವೀಡಿಯೋ ಮಾಡು ಅನ್ನೋಷ್ಟು ಹುಚ್ಚು ಬಂದ್ಬಿಡ್ತು. ಹಾಗೆ ನೆಕ್ಸ್ಟು ಟ್ರಾವೆಲಿಂಗು, ಕುಕ್ಕಿಂಗ್ ಅಂದರೆ ನಾನು Nethra Eshwar cooking and travelling vlog ಅಂತ ಇಟ್ಟಿದ್ದಿದ್ದು ಹೆಸರು. ನೇತ್ರ ಅಂದರೆ ಕುಕ್ಕಿಂಗು, ಟ್ರಾವೆಲ್ ಅಂದರೆ ಈಶ್ವರು. ಬಟ್ ಆ ಹೆಸರು ಯಾವಾಗಲೂ ಹಾಗೇ ಇರಬೇಕು. ನನ್ನ ಕೊನೆ ಉಸಿರು ಇರೋವರೆಗೂ ಎಲ್ಲೂ ನಾನು ಯಾವುದನ್ನು ಬದಲಾಯಿಸಲ್ಲ, ಹಾಗೇ ಇರಬೇಕು. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಬರ್ತಾಯಿದ್ದೀರ. ನಿಮ್ಮ ಸಪೋರ್ಟ್ ಎಲ್ಲ ನನಗೆ ಹೀಗೆ ಇರಬೇಕು. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ. Ten K ten K family ಮಾಡಿದ್ದಕ್ಕೆ thank you so much, ಕೃತಜ್ಞತೆಗಳನ್ನ ಹೇಳ್ತೀರಾ. ಹಾಗೆ ತುಂಬಾ ಕ್ವಶನ್ಗಳನ್ನ ಕೇಳ್ತಾ ಇದ್ದೀರಾ, ಮಾತಾಡಬೇಕು ಹಾಗೆ ಹೀಗೆ ಅಂತೆಲ್ಲ. Monday evening six to seven live ಇರುತ್ತೆ, ಲೈವ್ ಬರ್ತೀನಿ. ಇಲ್ಲಿವರೆಗೂ ಯಾವುದೇ ಥರ ನಾನು ಟೂ ಇಯರ್ಸ್ ಜರ್ನಿಯಲ್ಲಿ ನಾನು ಯಾವುದೇ ಥರ ಲೈವ್ ಮಾಡಿಲ್ಲ. ಎಲ್ಲರೂ ಲೈವ್ ಮಾಡ್ದೇ ಯೂಟ್ಯೂಬ್ ಚಾನಲ್ ರನ್ ಮಾಡಿದ್ದೀರಾ ನೀವು ಅಂತ ಕೇಳ್ತಾರೆ. ಸೊ ಹೌದು, ನನಗೆ ಲೈವ್ ಬರೋದಂದರೆ ಅಷ್ಟು ನನಗೆ ಆಗಲಿ ಹಸ್ಬೆಂಡ್ಗಾಗಲಿ ಇಷ್ಟ ಇರಲಿಲ್ಲ. ಟೂ ಟೈಮ್ ಟ್ರೈ ಮಾಡಿದ್ವಿ ಲೈವಿಗೆ ಬರಬೇಕಂತ, ಬಟ್ ಎಲ್ಲೋ ನಮಗೆ ಇಷ್ಟ ಆಗದೆ ನಾವು ಲೈವಿಗೆ ಬಂದಿರಲಿಲ್ಲ. ಹಾಗೆ ಮಂಡೇ ಲೈವ್ ಲೈವ್ ಮಾಡಿ ಲೈವ್ ಬರಬೇಕು ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಏನೆಲ್ಲ ನನ್ನನ್ನು ಕ್ವಶನ್ಸ್ ಕೇಳಬೇಕು, ಮಾತಾಡಬೇಕು, ನೀವು ಏನೋ ಒಂದು ಎತ್ ಎತ್ತಿಟ್ಕೊಂಡಿದ್ದೀರಾ ಅದೇನು ಅಣ್ಣನ ತೋರಿಸಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಲೈವಲ್ಲಿನೇ ಹೇಳ್ತೀನಿ, ಲೈವಲ್ಲಿನೇ ತೋರಿಸ್ತೀನಿ. ಹಾಗೆ ಏನಾದರೂ ಮಾತಾಡೋದು ಸಂಭಾಷಣೆ ಇದ್ದರೆ ಲೈವಲ್ಲಿ ಮಾತಾಡೋಣ ಅಂತ ಈ ವಿಡಿಯೋ ಮೂಲಕ ಹೇಳ್ತೀನಿ. ಬರುವಂಥ ನೆಕ್ಸ್ಟ್ ಈಗ ಇವತ್ತು ಸ್ಯಾಟರ್ಡೆ ಅಲ್ಲ, ಇವತ್ತು Friday, Saturday, Sunday, Monday evening six to seven live ಇರುತ್ತೆ. ಪ್ಲೀಸ್ ಲೈವಲ್ಲೂ ಕೂಡ ಎಲ್ಲರೂ ಜಾಯಿನ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನನ್ನ ಫಸ್ಟ್ ಲೈವ್ ಟೆನ್ ಕೆ ಆದಮೇಲೆ ಫಸ್ಟ್ ಲೈವ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಇಬ್ರು, ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೀಗೆ ತುಂಬಾ ಚೆನ್ನಾಗಿತ್ತು ನನ್ನ ಜರ್ನಿ. ಒನ್ ಟು ಟೆನ್ ಕೆವರೆಗೂ ಹೇಗಿತ್ತು, ಹೇಗೆ ಮಾಡ್ಕೊಂಡ್ವಿ, ಒನ್ ಟು ಟೆನ್ ಕೆ ಅಂದರೆ ಹೇಗೆ ನಾವು ತುಂಬಾ ಎಫರ್ಟ್ ವೀಡಿಯೋಗೆ ಅಂತ ಹೇಳಿ ಎಫರ್ಟ್ ಹಾಕಿದ್ದೀವಿ, ನಿಮಗೆಲ್ಲ ತೋರಿಸ್ಬೇಕು ಮಾಡಬೇಕು ಅಂತ ಎಫರ್ಟ್ ಹಾಕಿದ್ದೀವಿ. ಫ್ರಾಂಟ್ ಇರೋದು ಏನು ಫ್ರಾಂಕಾಗಿ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಕೆಲವ್ರಿಗೆ ಅದು ಇಷ್ಟ ಆಗಿರ್ಬೋದು, ಕೆಲವ್ರಿಗೆ ಇಷ್ಟ ಆಗಿಲ್ಲ. ಮಧ್ಯದಲ್ಲಿ ಹಾಗೂ ಈಗೂ ನನಗೆ ನಾನು ಡಿಪೆಂಡ್ ಅಂದರೆ ಅವ್ರ ಮೇಲೇ. ಈಗ ಅವ್ರು ಇದ್ದಾರೆ ಅಂದ್ಕೊಂಡೇ ಇದನ್ನು ನಡೆಸ್ತಾ ಇದ್ದೀನಿ. ಹಾಗೆ ತುಂಬ ಜನ ಕೇಳ್ತಿದ್ದೀರಾ, ಸಿಸ್ಟರ್ ನೀವು ಹೇಗೆ ಇವಾಗ ನಿಭಾಯಿಸ್ತಾ ಇದ್ದೀರಾ ಹಾಗೆ ಹೇಗೆ ಅಂತ. ನನ್ನ ನನಗೆ ಗೊತ್ತಿಲ್ಲದೆ ನಾನು ನಿಭಾಯಿಸ್ತಾ ಇದ್ದೀನಿ. ಹೇಗೆ ನಿಭಾಯಿಸ್ತಾ ಇದ್ದೀನಿ ಅಂತ ನನಗೇನೆ ಕನ್ಫ್ಯೂಸ್ ಆಗ್ತಿದೆ. ನನಗೆ ಗೊತ್ತಿಲ್ಲದೇ ನಾನು ನಿಭಾಯಿಸ್ತಾ ಇದ್ದೀನಿ. ತುಂಬಾ ತೀರಾ ಡಿಪೆಂಡಬಲ್ ಆಗೋಕ್ಕೆ ನನಗಿಷ್ಟ ಇಲ್ಲ. ಸ್ವಾಭಿಮಾನ ಆಗಿರಲಿ, ಆಗ್ಲಿಂದನೂ ಅದು ಅಭ್ಯಾಸ ಆಗಿಬಿಟ್ಟಿದೆ. ನಮ್ಮದು ನಾವು ಕಷ್ಟಪಡಬೇಕು, ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು, ಒಬ್ರಿಗೆ ಭಾರ ಆಗಬಾರ್ದು. ಯಾರೋ ಬರ್ತಾರೆ, ಏನೋ ಹೇಳ್ತಾರೆ, ಏನೋ ಮಾಡ್ತಾರೆ. ಸೊ ಅದ್ರ ಬಗ್ಗೆ ನನಗೆ ನಂಬಿಕೆ ಇಲ್ಲ.
ಅದು ನನಗೆ ಅಪ್ಸ್ ಆ್ಯಂಡ್ ಡೌನ್ ಅಂತನೂ ಈಗ ಅರ್ಥ ಆಗ್ತಿದೆ. ಹಾಗಾಗಿ ನನ್ನ ಕೈಯಲ್ಲಿ ಯಾವ ಥರ ಎಷ್ಟಾಗುತ್ತೋ ಅಷ್ಟು ನಿಭಾಯಿಸ್ತಾ ಇದ್ದೀನಿ ಸಿಸ್ಟರ್ಸ್. ತುಂಬ ಜನ ಕೇಳ್ತಾ ಇದ್ದೀರಾ, ಸೊ ಈ ಥರ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ, ನೀವುಗಳು ಕೂಡ ಸಪೋರ್ಟ್ ಮಾಡಬೇಕು ನನ್ನ ಬೆಳವಣಿಗೆಗೆ. ಇನ್ನೇನು ಹೇಳಬೇಕು ಹೆಚ್ಚಿಗೆ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಚೆನ್ನಾಗೇ ಒನ್ ಟು ಟೆನ್ ಕೇಸ್ ಮಾಡ್ಕೊಂಡು ಬಂದಿದ್ದೀನಿ. ಹೀಗೆ ಒನ್ ಲ್ಯಾಕ್ ಆಗಬೇಕು ಅಂತ ನನಗೆ ಆಸೆ. ನೀವೆಲ್ಲ ಸಪೋರ್ಟ್ ಮಾಡಿ, ಟೆನ್ ಕೆಗೆ ಕೈ ಬಿಡಬೇಡಿ ಅಂತ ಹೇಳ್ತೀನಿ. ಹೇಗೆ ಸಬ್ಸ್ಕ್ರೈಬರ್ಸ್ನ ಮಾಡ್ಕೊಬೋದು, ತೌಸಂಡ್ ಸಬ್ಸ್ಕ್ರೈಬರ್ಸು ಮತ್ತು ಹೇಗೆ ಮಾಡ್ಕೊಂಬ ಅದ್ರ ಬಗ್ಗೆ ನನಗೆಲ್ಲ ಐಡಿಯಾ ಇಲ್ಲ. ನಮ್ಮ ಒಂದು ವಿಡಿಯೋ ಇಷ್ಟಪಟ್ಟು ಜನ ಇಷ್ಟಪಟ್ಟು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಹಾಗೆ ಇನ್ನೊಂದು ನಾನು ಎಲ್ಲರಿಗೂ ಹೇಳ್ತೀನಿ, ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮೂಲಕ ಅಂದರೆ, ನೀವು ಯಾರದ್ದೇ ಆಗಲಿ ಒಬ್ರದ್ದು ವಿಡಿಯೋ ನೋಡ್ತೀರಾ, ಇಷ್ಟಪಟ್ಟು ವಿಡಿಯೋ ನೋಡೋವಾಗ ಒಂದು ಸಣ್ಣ ಲೈಕ್ ಕೊಡಿ. ಆದ್ದರಿಂದ ನೀವು ಲೈಕ್ ಆಗಲಿ ಕಮೆಂಟ್ ಆಗಲಿ ಮಾಡೋದ್ರಿಂದ ಏನು ನಿಮಗೆ ನಷ್ಟ ಆಗೋದಿಲ್ಲ. ಸುಮ್ಮನೆ ವಿಡಿಯೋ ನೋಡಿ ಸ್ಕಿಪ್ ಮಾಡಬೇಡಿ. ಪೂರ್ತಿಯಾಗಿ ವಿಡಿಯೋ ನೋಡ್ತೀರಾ, ನೋಡಿಬಿಟ್ಟು ಒಂದು ಸ್ಮಾಲ್ ಲೈಕ್ ಕೊಟ್ಬಿಟ್ಟು ಹೋಗಿ. ಹಾಗೆ ಯಾರದೇ ವಿಡಿಯೋ ಆಗಲಿ, ನನ್ನದೇ ವಿಡಿಯೋ ಅಂತ ಅಲ್ಲ, ತುಂಬಾ ಕಷ್ಟಪಟ್ಟಿರ್ತೀವಿ. ನೀವು ವ್ಲಾಗ್ ನೋಡೋ ಹಿಂದೆ ನಮ್ಮ ಶ್ರಮ ತುಂಬ ಇರುತ್ತೆ, ತುಂಬ ಎಫರ್ಟ್ ಇರುತ್ತೆ, ಹಾರ್ಡ್ ವರ್ಕ್ ಇರುತ್ತೆ. ಹಾಗಾಗ್ಬಿಟ್ಟು ವಿಡಿಯೋ ನೋಡಿ, ಖುಷಿ ಖುಷಿಯಾಗಿ ವಿಡಿಯೋ ನೋಡಿ. ಆದರೆ ನಿಮಗೇನಾದರೂ ಅದರಲ್ಲಿ ಇನ್ಫಾರ್ಮೇಷನ್ ವಿಡಿಯೋ ಇದ್ದರೆ ದಯವಿಟ್ಟು ಶೇರ್ ಮಾಡಿ. ಯಾರಾದರೆ ಏನು, ನಮ್ಗೆ ಅದರಲ್ಲಿ ಇನ್ಫಾರ್ಮೇಷನ್ ಇದೆ ಅಂದಮೇಲೆ ಅವ್ರು ಯಾರಾದರೂ ಆಗ್ಬಿಡಲಿ, ಅದರಲ್ಲಿ ಒಂದು ಒಳ್ಳೆ ಗುಡ್ ಇದೆ, ಒಂದು ಒಂದು ಒಳ್ಳೆ ಏನು ಹೇಳಿ ಸಮಾಚಾರ, ಒಂದು ಒಳ್ಳೆ ಸಮಾಚಾರ ಸುದ್ದಿ ಇದೆ, ನಾಲ್ಕು ಜನಕ್ಕೆ ಅದನ್ನು ಮುಟ್ಟಿಸ್ಬೇಕು, ತಿಳಿಸ್ಬೇಕು ಅಂದರೆ ಶೇರ್ ಮಾಡಿಬಿಡಿ. ಅವ್ರು ಯಾರಾದರೆ ನಮಗೇನು, ನಮ್ಗೆ ಅವರು ಆಗಿರೋರು ಇರ್ಬೋದು, ಆಗದೆ ಇರೋರು ಇರ್ಬೋದು, ಒಂದು ಒಳ್ಳೇದಿದೆ ಅಂದಾಗ ನಾವು ಶೇರ್ ಮಾಡಬೇಕು. ನಾನು ಹಾಗೇ ಮಾಡೋದು. ಅದ್ರಲ್ಲಿ ಒಂದು ಒಳ್ಳೆ ತಿಳ್ಕೊಳ್ಳೋದು ಏನಾದರೂ ನಾಲ್ಕು ಜನಕ್ಕೆ ತಿಳಿ ಹೇಳ್ಬೇಕು, ತಿಳಿಸ್ಬೇಕು ಅನ್ನೋದಿದ್ರೆ ಶೇರ್ ಮಾಡಿಬಿಡಿ. ಹಾಂ, ಎಲ್ಲರ ವಿಡಿಯೋನೂ ಅಷ್ಟೇ ನೋಡ್ತೀರಾ, ಒಂದು ಸ್ಮಾಲ್ ಲೈಕ್ನ ಕೊಟ್ಟೋಗಿ, ಒಳ್ಳೆ ಸುದ್ದಿ ಇದ್ದರೆ ಶೇರ್ ಮಾಡಿ. ಹಾಗೆ ನನ್ನ ನನ್ನ ವೀಡಿಯೋಸು ಅಷ್ಟೇ, ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ವಿಡಿಯೋನ ಆದಷ್ಟು. ಹಾಗೆ ನೀವು ನಿಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಇನ್ನೂ ಬೆಳೆಸಿ ನನ್ನನ್ನು ಅಂತ ಕೇಳ್ಕೊಳ್ತೀನಿ. ತುಂಬ ತುಂಬ ತುಂಬಾ ಧನ್ಯವಾದಗಳು ನನ್ನನ್ನು one K one to ten K ಮಾಡಿದ್ದಕ್ಕೆ. ಈ ಜರ್ನಿ ತುಂಬಾ ನನಗೆ ನೆನೆಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಬೆಳಗ್ಗೆಯಿಂದ ಟ್ರೈ ಮಾಡ್ತಾಯಿದ್ದೀನಿ ವ್ಲಾಗ್ ಮಾಡೋಕ್ಕೆ, ಇವಾಗ ಆಫ್ಟರ್ನೂನ್ ಆಗಿಬಿಟ್ಟಿದೆ. ಎಲ್ಲ ರಿಮೆಂಬರ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಫೋಟೋಸ್ ಎಲ್ಲ ಬರ್ತಾ ಇರುತ್ತೆ. ಹೋದ ವರ್ಷದ ಹೋಲಿ ಹಬ್ಬದ ಫೋಟೋಸ್ ಆಗಿರ್ಬೋದು, ದಿವಸ ಮೆಮೊರೀಸ್ ಇದೆ ನನಗೆ. ದಿವಸ ಅನ್ನೋದಕ್ಕಿಂತ ಸೆಕೆಂಡ್ ಸೆಕೆಂಡು ಮಿನಿಟ್ಸ್ ಮಿನಿಟ್ಸು ನನಗೆ ಮೆಮೊರೀಸ್ ಇದೆ ಅವರೊಟ್ಟಿಗೆ ಕಳೆದಂಥ ದಿನಗಳಾಗಲಿ, ಫೋಟೋಸ್ ಆಗಿರ್ಬೋದು, ಮೆಮೊರೀಸ್ ಕೂಡ ರಿವರ್ಸ್ ಬರ್ತಾ ಇರುತ್ತೆ. ನಾನು one year memory, two year memory ಅಂದ್ಬಿಟ್ಟು ಫೋಟೋಸು, ವೀಡಿಯೋಸು ಫೇಸ್ಬುಕ್ಕಲ್ಲಿ ಅದೆಲ್ಲ ರಿಮೆಂಬರ್ ಬರ್ತಾ ಇರುತ್ತೆ. ಅದೆಲ್ಲ ದಿವಸ ಎಲ್ಲೋ ನೋಡ್ತಿದ್ರೆ ಇವತ್ತು ಈ ಟೆನ್ K ಮಾಡಬೇಕಾದ್ರೂ ಅವ್ರು ನನಗೆ ಹೇಳಿದರು, ಟೆನ್ K ಆದಮೇಲೆ ಕೇಕ್ ತರ್ತೀನಿ, ಕೇಕ್ ಮೇಲೆ ಟೆನ್ K ten K ಅಂದ್ಬಿಟ್ಟು ಕೇಕ್ ಮೇಲೆ ಟೆನ್ K ಅಂತ ಹಾಕಿಸ್ಬಿಟ್ಟು ಕೇಕ್ ಕಟ್ ಮಾಡಿಸ್ತೀನಿ ಅಂತೆಲ್ಲ ಹೇಳ್ತಿದ್ರು. ಬೇರೆ ಕಡೆ ಎಲ್ಲಾದರೂ ಹೋಗಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಖಂಡಿತ ಅವ್ರು ಇದ್ದಿದ್ರೆ ಮಾಡ್ತಿದ್ರು. ಸೊ ಅದೆಲ್ಲ ಎಲ್ಲೋ ನೆನಪಾಗಿ ತ್ರೀ ಡೇಸಿಂದ ನನ್ನ ಮೈಯಲ್ಲೂ ಕೂಡ ಹುಷಾರಿಲ್ಲದೆ ತುಂಬಾ ಹುಷಾರಿರಲಿಲ್ಲ. ನನ್ನ ಮುಖ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ನಿಮಗೆ, ಸ್ವಲ್ಪ ಮುಖ ಎಲ್ಲ ಇಳಿದ್ಬಿಟ್ಟಿದೆ. ಹಂಗಾಗ್ಬಿಟ್ಟು ವ್ಲಾಗ್ ಕೂಡ ತಡ ಆಯಿತು. ಏನೇನೋ ಪ್ಲಾನಿಂಗ್ಸ್ ಇತ್ತು ನಂದು ಅವ್ರದ್ದು. ಹೇಳ್ಕೊಳ್ಳೋದು ಕೆಲವಷ್ಟಿದ್ರೆ ಹೇಳ್ಕೊಳ್ದೇ ಇರೋದು ತುಂಬಾ ಇದೆ. ಎಲ್ಲನೂ ಕೂಡ ಎಕ್ಸ್ಪ್ರೆಸ್ ಮಾಡೋಕ್ಕಾಗೋದೇ ಇಲ್ಲ. ನಾನಿರೋವರೆಗೂ ಅವ್ರ ನೆನಪಲ್ಲಿನೇ ಇರಬೇಕು. ಅಷ್ಟು ಮೆಮೊರೀಸ್ ಮೆಮೊರೀಸ್ ಇದೆ ಅವರೊಟ್ಟಿಗೆ ಕಳೆದಂಥ ಕ್ಷಣಗಳು. ಸೊ ಬಟ್ ಇದಕ್ಕೆಲ್ಲ ಕಾರಣ ನೀವಲ್ವ, ಹಾಗಾಗ್ಬಿಟ್ಟು ನಿಮಗೆ thank you so much ಅಂತ ಹೇಳ್ತೀನಿ ನನ್ನ ಟೆನ್ K ಫ್ಯಾಮಿಲಿ ಮಾಡಿದ್ದಕ್ಕೆ. ಇನ್ನು ಹೀಗೆ ನನ್ನನ್ನು ಸಪೋರ್ಟ್ ಮಾಡಿ ಬೆಳೆಸ್ತಾ ಹೋಗಿ ಅಂತ ಕೇಳ್ಕೊಳ್ತಾ, ಸಾರಿ ನನ್ನ ಕೈಯಲ್ಲಿ ಆಗ್ತಿಲ್ಲ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Love you all, take care. Next ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ಮುನ್ ನಾನು ನಿಮ್ಮ ಮುಂದೆ ಇರ್ತೀನಿ. ಬಾಯ್ ಬಾಯ್.